ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡ್ಬೋದು ನೀವು ಇವತ್ತ ನಮ್ಮ ಮಾರ್ಕೆಟ್ ಭಾಳ ಬಿದ್ದೈತಿ. ಸೆನ್ಸೆಕ್ಸ್ 1.5%ಕ್ಕಿಂತ ಹೆಚ್ಚು ಬಿದ್ದೈತಿ, ನಿಫ್ಟಿನೂ 1.5%ಕ್ಕಿಂತ ಹೆಚ್ಚು ಬಿದ್ದೈತಿ, ಬ್ಯಾಂಕ್ ನಿಫ್ಟಿ 2%ಕ್ಕಿಂತ ಹೆಚ್ಚು ಬಿದ್ದೈತಿ. ವೀಕ್ಷಕರೇ, ಇವತ್ತ HDFC bank ಹೆಚ್ಚು ಬಿದ್ದಿದ್ರಿಂದ ಬ್ಯಾಂಕ್ ನಿಫ್ಟಿ ಹೆಚ್ಚು ಬಿದ್ದೈತಿ. HDFC bank ಯಾಕೆ ಹೆಚ್ಚು ಬಿತ್ತಂತಂದ್ರೆ HDFC ಬ್ಯಾಂಕ್ದವರ Q3 the update ಅನ್ನ ಕೊಟ್ಟಾರ. ಆ Q3 ಅಪ್ಡೇಟ್ನ ವೀಕ್ಷಕರೇ, ಇವ್ರದ ಲೋನ್ ಗ್ರೋತ್ ಭಾಳ ಕಡಿಮೆ ಆಗೈತಿ, ಡಿಪಾಸಿಟ್ ಗ್ರೋತ್ನು ಅಷ್ಟೇನು ಸರಿ ಆಗಿಲ್ಲ. ಬಟ್ ವೀಕ್ಷಕರೇ, ಅನುಮಾನಕ್ಕಿಂತ ಸ್ವಲ್ಪ ಹೆಚ್ಚಿನ ಆಗೈತಿ. ಅದ ಕಾರಣ ಲೋನ್ ಗ್ರೋತ್ ಸ್ಲೋ ಆಗಿದ್ರಿಂದನೂ ವೀಕ್ಷಕರೇ HDFC bank ಬಿದ್ದೈತಿ, ಬ್ಯಾಂಕ್ ನಿಫ್ಟಿ ಅದ ಕಾರಣ 2%ಕ್ಕಿಂತ ಹೆಚ್ಚು ಬಿದ್ದೈತಿ. ಮತ್ತು ಸೆನ್ಸೆಕ್ಸ್ ಮತ್ತು ನಿಫ್ಟಿ 1.5%ಕ್ಕಿಂತ ಹೆಚ್ಚು ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಚೀನಾದ virus HMPV virus ಐತ್ಲ ರೀ ಚೀನಾದ, ಅದ ಈಗ ಇಂಡಿಯಾನಾಗ ಕಂಡು ಬಂದೈತಿ. ನಮ್ಮ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಾಗ 2 ಕೇಸ್ ಕಂಡು ಬಂದಾವ. ಎರಡು ಕೇಸ್ ವೀಕ್ಷಕರೇ ಹುಡುಗರ್ಗನ ಆಗ್ಯಾವ, ಸಣ್ಣ ಹುಡುಗರ್ಗನ. ಅನಾನ ವೀಕ್ಷಕರೇ, ಇದೊಂದು ಸೀರಿಯಸ್ ಪಾಯಿಂಟ್ ಆಗ್ತೈತಿ. ಮತ್ತು ಇಬ್ರು ಹುಡುಗರು ಇದಾರಲ್ಲ ರೀ, ಆಗೈತೆ HMPV virus, ಅವ್ರಿಬ್ರು ಎಲ್ಲೂ ಟ್ರಾವೆಲ್ ಮಾಡಿಲ್ಲ ಅಂತ, ಅವ್ರದ್ದು ಟ್ರಾವೆಲ್ ಹಿಸ್ಟ್ರಿನೇ ಇಲ್ಲ, ಬಟ್ ಅವ್ರಿಗಾಗೈತೆ ವೀಕ್ಷಕರೇ. ವೀಕ್ಷಕರೇ, ಮತ್ತೊಂದು ಕೇಸ ಗುಜರಾತ್ನಾಗ ಐತಿ. ಟೋಟಲ್ ಇಂಡಿಯಾನಾಗ 3 ಕೇಸ್ ಆಗ್ಯಾವ. ಅದ ಕಾರಣ ಮಾರ್ಕೆಟ್ನಾಗ ಪ್ಯಾನಿಕ್ ಆತ, ಸೆಲ್ಲಿಂಗ್ ಬಂತು ವೀಕ್ಷಕರೇ. ವೀಕ್ಷಕರೇ, ಮಾರ್ಕೆಟ್ನಾಗ ಯಾವಾಗನು fundamental analysis, technical analysis work ಆಗ್ತೈತಿ. ಬಟ್ ಮೂರನೇದು ಯಾವ್ದಂತಂದ್ರೆ ಸೈಕಾಲಜಿ ಮ್ಯಾಗನು ವರ್ಕ್ ಆಗ್ತಿರ್ತೈತಿ. ಮೂರನೇದು ಸೈಕಾಲಜಿ ಅಂತಂದ್ರೆ ವೀಕ್ಷಕರೇ, ಯಾವಾಗನು ಸ್ಟಾಕ್ ಮಾರ್ಕೆಟ್ ಹಲವಾರು ಮಂದಿಗಳಿಂದ ನಡೀತಿರ್ತೈತಿ. ಒಬ್ಬಗ ಅನಸ್ತೈತಿ ಬಾಯ್ ಮಾಡ್ಬೇಕು, ಒಬ್ಬಗ ಅನಸ್ತೈತಿ ಸೆಲ್ ಮಾಡ್ಬೇಕ. ಆ ಥರ ವೀಕ್ಷಕರೇ, ಮಂದಿದ ಸೈಕಾಲಜಿ ಮ್ಯಾಗ ಮಾರ್ಕೆಟ್ ವರ್ಕ್ ಆಗ್ತಿರ್ತೈತಿ. ಈಗೇನು ಇದು ನ್ಯೂಸ್ ಬಂತಲ್ಲ ರೀ, ನ್ಯೂಸ್ ಬರಾನ ಮಂದಿ ರಿಟೇಲ್ ಇನ್ವೆಸ್ಟರ್ ಅದು ಹೆಚ್ಚು ಪ್ರಾಪರ್ ನ್ಯೂಸ್ ಇರಂಗಿಲ್ಲ ಅವ್ರಿಗೆ. ಅವ್ರು ಏನು ಮಾಡ್ತಾರೆ, ಪ್ಯಾನಿಕ್ನಾಗ ಸೆಲ್ ಮಾಡಿಬಿಡ್ತಾರೆ. ಕೋವಿಡ್ನಾಗ ಹೆಂಗೈತೆ ಅದೇ ಥರ ಆತಂದ್ರೆ ನಮಗೆ ಮತ್ತೆ ಭಾಳ ಲಾಸ್ ಆಗ್ಬೋದು, ಅಥವಾ ಬೀಳಾನ ಬೇಕಾದ್ರೆ ಡಿಪ್ನಾಗ ಬಾಯಿಂಗ್ ಮಾಡೋಣ ಅಂತ ಸೆಲ್ ಮಾಡ್ತಾರೆ. ಅನಾನ ವೀಕ್ಷಕರೇ, ಇದ ಪ್ಯಾನಿಕ್ನಾಗ ಸ್ವಲ್ಪ ಸೆಲ್ಲಿಂಗ್ ಬಂತ ಇವತ್ತು. ತಿಳಿದ್ರಿ ವೀಕ್ಷಕರೇ. ಇವೆರಡು ರೀಸನ್ ಇದ್ದು ಮಾರ್ಕೆಟ್ ಭಾಳ ಬೀಳಾಕಂತಂದ್ರ. ನೋಡ್ಬೋದು ಇವತ್ತ ಎಲ್ಲ ಇಂಡೆಕ್ಸ್ಗಳು ಆಲ್ಮೋಸ್ಟ್ ರೆಡ್ನೇ ಇದ್ದು. ಯಾಕಂದ್ರೆ ವೈರಸ್ ವೀಕ್ಷಕರೇ, ವೈರಸ್ ಯಾವ ಸೆಕ್ಟರ್ ಏನು ನೋಡಂಗಿಲ್ಲ, ಎಲ್ಲ ರೆಡ್ನಾಗನೇ ಇದ್ದು. ಬಟ್ ಫಾರ್ಮಾ ಸ್ಟಾಕ್ಗಳು ಒಂದೊಂದು ಕೆಲವೊಂದು ಏರಿದ್ದು. ವೈರಸ್ ಬಂತಂದ್ರೆ ಫಾರ್ಮಾ ಸ್ಟಾಕ್ಗಳಿಗೆ ಲಾಭ ಆಗ್ತೈತಿ. ಅದ ಕಾರಣ ಫಾರ್ಮಾ ಸ್ಟಾಕ್ಗಳು ಕೆಲವೊಂದು ಗ್ರೀನ್ ಆಗಿದ್ದು ಇವತ್ತು. ಉಳ್ಕಿದ್ ಬಿಟ್ರೆ ಇಂಡಿಯಾ ವಿಕ್ಸ್ ಒಂದು ಗ್ರೀನ್ ಆಗಿತ್ತ, ಅದು 15.5% ಮ್ಯಾಗಿತ್ತ. ಇಂಡಿಯಾ ವಿಕ್ಸ್ ನಮ್ಮ ದೇಶದ ವೊಲಟಾಲಿಟಿ ಇಂಡೆಕ್ಸ್ ವೀಕ್ಷಕರೇ, ಅದ 3%ಕ್ಕಿಂತ ಹೆಚ್ಚಿದ್ರ ಡೇಂಜರ್ ಅಂತೀವಿ. ಅದು ಇವತ್ತು 15.5% ಏರಿತ್ತ ಅಂತಂದ್ರೆ ಎಷ್ಟು ಇವತ್ತು ವೊಲಟಾಲಿಟಿ ನಮ್ಮ ಮಾರ್ಕೆಟ್ ಅಂತ ನೀವು ಇದ್ರ ಮೂಲಕನ ನೀವು ತಿಳ್ಕೊಬೋದು ವೀಕ್ಷಕರೇ. ವೀಕ್ಷಕರೇ, ಉಳ್ಕಿದ್ದೆಲ್ಲ ಗ್ಲೋಬಲ್ ಮಾರ್ಕೆಟ್ ನೋಡ್ರಿ. ಯಾಕಂದ್ರೆ ಇದು ವೈರಸ್ ಚೀನಾದೈತಿ ಅಂದ್ರೆ ಗ್ಲೋಬಲ್ನಾಗನು ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಲ್ಲ ರೀ. ಅಣ್ಣ, ನಾವು ಗ್ಲೋಬಲ್ ಮಾರ್ಕೆಟನ್ನು ನೋಡ್ರೆ ನಮಗೇನು ಅಷ್ಟು ಕೆಟ್ಟ ಅನ್ಸಂಗಿಲ್ಲ. ಬಟ್ ಜಪಾನದ ಮಾರ್ಕೆಟ್ ನಿಕಾಯ್ ಇಂಡೆಕ್ಸ್ ನೋಡ್ರೆ 1.47% ಬಿದ್ದೈತಿ. US market ಇವತ್ತು ಓಪನ್ ಯಾವ ಥರ ಆಗ್ತೈತಿ, ಯಾವ ಥರ ರಿಯಾಕ್ಟ್ ಮಾಡ್ತೈತೆ ಅಂತ ಇವತ್ತು ನಾವು ನೋಡ್ಬೇಕು ವೀಕ್ಷಕರೇ. US ಮಾರ್ಕೆಟನ್ನು ಏನಾರ ಕೆಟ್ಟ ರಿಯಾಕ್ಟ್ ಮಾಡಿತ್ತಂದ್ರೆ ಮತ್ತೆ ನಾಳೆನೂ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳ್ತೈತೆ ಅಂತ ನಾವು ಅನ್ಬೋದು.
ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಕರ್ನಾಟಕನಾಗ ಎರಡು ಕೇಸ್ ಬಂದಿದ್ರಿಂದ ನಮ್ಮ ಕರ್ನಾಟಕದ ಹೆಲ್ತ್ ಮಿನಿಸ್ಟರ್ ಆದ ದಿನೇಶ್ ಗುಂಡೂರಾವ್ಗ ಮೀಡಿಯಾದವ್ರು ಮಾತಾಡ್ಸಿರ. ಅವ್ರೇನು ಹೇಳಿಕೆ ಕೊಟ್ರ ಅಂತಂದ್ರೆ, ಹೆಚ್ಚು ಟೆನ್ಷನ್ ತೊಗೊಬೇಡ್ರಿ, ಇದು ಮೊದ್ಲಿಂದನೂ ವೈರಸ್ ಐತಿ, ಈಗ ಸ್ವಲ್ಪ ಹೆಚ್ಚಾಗತೈತಿ. ನೀವು ಬೇಕಾದ್ರೆ ನ್ಯೂಸ್ ಇಂಟರ್ವ್ಯೂನಾಗ ನೋಡ್ಬೋದು, ಯಾಕಂದ್ರೆ ನಾ ಹೆಲ್ತ್ ಇದು ಇಲ್ಲ ವೀಕ್ಷಕರೇ, ನಾ ಏನಿದ್ರೂ ಫೈನಾನ್ಸ್ ಬಗ್ಗೆ ಮಾತಾಡ್ತೀನಿ, ಅದ್ರ ಬಗ್ಗೆನೂ ನೀವು ತಿಳ್ಕೊಬೋದು. ಅವ್ರದ್ದು ಇಂಟರ್ವ್ಯೂ ನ್ಯೂಸ್ದವ್ರು ಅದು ಕವರ್ ಮಾಡ್ಯಾರ, ಅದ್ರ ಮೂಲಕನೂ ತಿಳ್ಕೊಬೋದು. ಮೇನ್ ಏನು ಹೇಳ್ಯಾರ ಅಂತಂದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವ್ರು ಹೇಳ್ಯಾರ. ಮತ್ತು WHO global health ಆರ್ಗನೈಸೇಷನ್ದವ್ರೇ ಏನು ಇದ್ರ ಬಗ್ಗೆ ಏನ ಹೇಳಿಕೆ ಕೊಟ್ಟಿಲ್ಲ. ಮುಂದೆ ಹೇಳ್ಬೋದಾ, ಈ ವಿಡಿಯೋ ಮಾಡೋದ್ರ ತಕಾರೆ ಏನೂ ಹೇಳಿಕೆ ಕೊಟ್ಟಿಲ್ಲ ವೀಕ್ಷಕರೇ. ಇದು ನಿಮ್ದು ತಲೆಯಾಗಿರಲಿ. ಮತ್ತು ಇವು ಮೂರು ಕೇಸ್ಗಳು ಈಗ ವಿಡಿಯೋ ಮಾಡೋ ತನಕ ಮೂರು ಇದಾವ, ಹೆಚ್ಚು ಆಗ್ಬೋದಾ, ಅದು ನೋಡ್ಬೇಕು ನೀವು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಈಗ ಮತ್ತು Nifty top gainer, Nifty top loser ನೋಡ್ರೂ ನೀವು ನೋಡ್ಬೋದಾ. ನಿಫ್ಟಿ ಟಾಪ್ ಗೇನರ್ನಾಗ ಅಪೋಲೋ ಹಾಸ್ಪಿಟಲ್ 1.94% ಏರೈತಿ. ಗುರ್ತೈತಿ, ವೈರಸ್ ಬಂದೈತಿ ಅನ್ನಾನ ಹಾಸ್ಪಿಟಲ್ಗಳಿಗೆ ಪ್ರಾಫಿಟ್ ಆಗಿ ಆಗ್ತೈತಿ, ಅನ್ನಾನ ಅಪೋಲೋ ಹಾಸ್ಪಿಟಲ್ ಏರೈತಿ. ಮತ್ತು ಟಾಟಾ ಕನ್ಸ್ಯೂಮರ್ ನೋಡ್ಬೋದ, 1.12% ಏರೈತಿ. ಟೈಟನ್ 0.72% ಏರೈತಿ. HCL tech 0.10% ಏರೈತಿ. ICICI bank 0.08% ಏರೈತಿ. ಟಾಪ್ ಗೇನರ್ನ ಎಲ್ಲಕ್ಕಿಂತ ಹೆಚ್ಚು ವೀಕ್ಷಕರೇ ಅಪೋಲೋ ಹಾಸ್ಪಿಟಲ್ನ ಏರೈತಿ. ಟಾಪ್ ಲೂಸರ್ ನೋಡ್ಬೋದಾ, ಟಾಟಾ ಸ್ಟೀಲ್ ಅದ್ರ ಮೊದಲ ಪರಿಸ್ಥಿತಿ ಕೆಟ್ಟಾಗೈತಿ, ಫಾರಿನ್ನಾಗ ಅದು ಏನೇನೋ ನಡೆದ ವೀಕ್ಷಕರು. ಇದ್ರ ಬಗ್ಗೆನೂ ಟೈಮ್ ಸಿಕ್ಕರೆ ಟಾಟಾ ಸ್ಟೀಲ್ದನು ಏನು ಲಪಡ ಆಗೈತೆ ಅಂತ ಡೀಟೇಲ್ದಾಗ ವಿಡಿಯೋ ಮಾಡ್ತೇನೆ. ನಾನು ಈ ಚಾನಲ್ ಲೈಕ್ ಮಾಡಿರ್ಕಲ್ಲ ಇದ್ರೆ ಲೈಕ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರ್ಕಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವೀಕ್ಷಕರೇ, ಟಾಟಾ ಸ್ಟೀಲ್ ನೋಡ್ಬೋದಾ, 4.60% ಬಿದ್ದೈತಿ. ಟ್ರೆಂಟ್ ನೋಡ್ಬೋದಾ, 4.35% ಬಿದ್ದೈತಿ. ಟ್ರೆಂಟ್ ಯಾಕೆ ಬಿದ್ದೈತೆ ಅಂದ್ರೆ ವೀಕ್ಷಕರೇ, ಇದೊಂದು ರಿಟೇಲ್ ಸ್ಟೋರ್ ಐತಿ, ಮತ್ತು ವೈರಸ್ ಬಂದ್ರೆ ರಿಟೇಲ್ ಸ್ಟೋರ್ಗಳು ಬಂದಾಗ್ತಾವೆ, ನಿಮಗೆ ಗುರ್ತೈತಿ. ಮತ್ತೊಂದು ಏನಂತಂದ್ರೆ ಟ್ರೆಂಟ್ ವೀಕ್ಷಕರೇ 200 150 ಪಿ ಮ್ಯಾಗ ಟ್ರೇಡ್ ಆಗತೈತಿ. ಯಾವಾಗಲೂ ಓವರ್ ವ್ಯಾಲ್ಯೂಡ್ ಆಗಿದ್ದ ಸ್ಟಾಕ್ಗಳು ಇಂಥ ಪರಿಸ್ಥಿತಿನಾಗ ಸ್ವಲ್ಪ ಹೆಚ್ಚನ ಬೀಳ್ತಾವ, ಯಾಕಂದ್ರೆ ಅವ ಹೆಚ್ಚೇರಿರ್ತಾವ. BPCL ನೋಡ್ಬೋದ, 3.68% ಬಿದ್ದೈತಿ. NTPC ನೋಡ್ಬೋದ, 3.63% ಬಿದ್ದೈತಿ. ಅಡಾನಿ ಎಂಟರ್ಪ್ರೈಸಸ್ 3.61% ಬಿದ್ದೈತಿ. ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡ್ರೆ ನೋಡ್ಬೋದು ವೀಕ್ಷಕರೇ, 2473 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 413 ಸ್ಟಾಕ್ಗಳು ಅಷ್ಟೇ ಏರಾತಿದ್ದು ವೀಕ್ಷಕರೇ. ವೀಕ್ಷಕರೇ, ಓವರ್ ಆಲ್ ಏನಂತಂದ್ರೆ ಕೋವಿಡನ್ನು ನೋಡಿ ನಾವು ಮಾತಾಡೋಣ, ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ನ ಯಾವಾನು ಹಿಸ್ಟ್ರಿ ರಿಪೀಟ್ ಆಗ್ತೈತಿ ವೀಕ್ಷಕರೇ. ಕೋವಿಡ್ ಬಂದಾಗನು ನಾವೇನು ಹೆಚ್ಚು ಟೆನ್ಷನ್ ತೊಗೊಂಡಿರ್ಲಿಕ್ಕಾಯಿದ್ದು, ಬಟ್ ಸ್ಪ್ರೆಡ್ ಭಾಳ ಆತ. ಸ್ಪ್ರೆಡ್ ಭಾಳ ಆದ್ರೂ ಮಾರ್ಕೆಟ್ ಬಿತ್ತು ಒಂದು 30 to 40%, but ರಿಕವರ್ನು ಅಷ್ಟು ಸ್ಪೀಡ್ನಾಗತ್ತ. ಅನಾನ ಈ ವೈರಸನ್ನು ಅಷ್ಟೇನು ಕೆಟ್ಟಿಲ್ಲ ಅಂತ ಅನ್ನತ್ತಾರ. ಏನ್ರಿ ತಪ್ಪಿ ಕೆಟ್ಟ ಹೊಂತಿತ್ತು ಅಂದ್ರೆ ವೀಕ್ಷಕರೇ, ನಮ್ಮ ಮಾರ್ಕೆಟ್ ಇಲ್ಲಿಂದ 30 to 40% ಬೀಳ್ಬೋದ. ಬಟ್ ಅದನ್ನು ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಳ್ಳೋನು, ಯಾಕಂದ್ರೆ ಜಗತ್ತೇನು ಎಂಡ್ ಆಗಂಗಿಲ್ಲ. ನೋಡಿರ್ಬೋದು, ಕೋವಿಡ್ನಾಗನ ಆಗ್ತೈತೆ ಅನ್ಸಿತ್ತ, ಬಟ್ ಮತ್ತು ಜಗತ್ತು ಯಾವ ಥರ ಐತೆ ಆ ಥರನ ಬಂತ, ಮಾರ್ಕೆಟನ್ನು ಆಲ್ ಟೈಮ್ ಹೈ ಹೊಡೆದು. ಅನಾನ ವೀಕ್ಷಕರೇ, ಏನ್ರಿ ಬಂತ ಇದಾತಂತಂದ್ರೆ ಇದಕ್ಕೆ ಒಂದು ಚಲೋ ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಳ್ಳೋನು. ನಿಮ್ಮ SIP ಏನು ಇದ್ರ ವೀಕ್ಷಕರೇ ಕಂಟಿನ್ಯೂ ಇಡ್ರಿ, SIP ಮಾಡ್ಕೊತಾನೆ ಇರಿ. ಇದು ನಿಮ್ಮ ಪೋರ್ಟ್ಫೋಲಿಯೋ ರೆಡ್ನಾಗ ಐತೆ ಅಂತ ಮಾಡಬಾರ್ದು, ರೊಕ್ಕ ಹಾಕಬಾರ್ದು ಅಂತ ಅಂಜಿಗೆ ಬರ್ತೈತಿ. ಬಟ್ ಇಂಥದ್ರನ್ನ ಯಾವ ಧೈರ್ಯ ತೋರಿಸ್ತಾನ ಅವನನ್ನ ರೊಕ್ಕ ಹಾಕ್ತಾವ, ಅದು ತಿಳ್ಕೊರಿ ವೀಕ್ಷಕರೇ. ವೀಕ್ಷಕರೇ, ಮತ್ತು ನಾ SEBI registered financial adviser ಇಲ್ಲ.
ನನ್ನ ಅಡ್ವೈಸನ್ನ ಯಾವಾಗನೂ ನೀವು ಫಾಲೋ ಮಾಡಬೇಡ್ರಿ. ಯಾಕಂದ್ರೆ ನನ್ನ ಅಡ್ವೈಸನ್ನ ಫಾಲೋ ಮಾಡಿದ್ರೆ ದೊಡ್ಡ ನಷ್ಟ ಚಾನ್ಸಸ್ ಇರ್ತೈತಿ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ಐತ್ರಿ. ಯಾಕಂದ್ರೆ ನಾ SEBI registered financial ಅಡ್ವೈಸರ್ನು ಇಲ್ಲ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಈ ರೋಗದ ಬಗ್ಗೆ ನಿಮಗೆ ಏನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತು ನಿಮ್ಮ ಪೋರ್ಟ್ಫೋಲಿಯೋ ಎಷ್ಟು ರೆಡ್ನಾಗ ಐತೆ ಅಂತಲೂ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಡಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.